ಮಂಗಳೂರು ಮಹಾನಗರ ಪಾಲಿಕೆಯ ಕಂದಾಯ ಅಧಿಕಾರಿಗಳು ಇಂದು ನಗರದ ವಾಣಿಜ್ಯ ಸಂಕೀರ್ಣ ಮತ್ತು ವಸತಿ ಸಮುಚ್ಚಯದ ಮೇಲೆ ದಾಳಿ ನಡೆಸಿದ್ದಾರೆ. ನಗರದ ನವಭಾರತ್ ವೃತ್ತದ ಬಳಿ ಇರುವ ರಾಮಭವನ ಕಾಂಪ್ಲೆಕ್ಸ್ ಮತ್ತು ಫಳ್ನೀರು ಅತ್ತಾವರದ ಕಾಸಾಗ್ರಾಂಡೆ ಅಪಾರ್ಟ್ಮೆಂಟ್ಗಳ ಮೇಲೆ ಪಾಲಿಕೆ ಅಧಿಕಾರಿಗಳು ಮತ್ತು ನಗರ ಯೋಜನೆಯ ಸ್ಥಾಯಿ ಸಮಿತಿ ಸದಸ್ಯರು ಜಂಟಿಯಾಗಿ ದಾಳಿ ನಡೆಸಿದ್ದಾರೆ. ಕಳೆದ ಅನೇಕ ವರ್ಷಗಳಿಂದ ಇಲ್ಲಿ ವಾಣಿಜ್ಯ ವ್ಯವಹಾರ ನಡೆಸ್ತಾ ಇರುವ ಮಳಿಗೆಗಳು ಮತ್ತು ಕಚೇರಿಗಳು ಪರವಾನಗಿ ಇಲ್ಲದೆ ವ್ಯವಹಾರ ನಡೆಸ್ತಾ ಇದ್ದು ತೆರಿಗೆ ವಂಚನೆ ಮಾಡ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಕೆಲ ಮಳಿಗೆಗಳನ್ನ ಮುಟ್ಟುಗೋಲು ಹಾಕಿದ ಪಾಲಿಕೆ ಅಧಿಕಾರಿಗಳು ವಸತಿ ಸಮುಚ್ಚಯದ ನಿವಾಸಿಗಳಿಗೆ ತೆರಿಗೆ ಪಾವತಿಸಲು ಗಡುವು ನೀಡಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅಧಿಕಾರಿಗಳು, ಈ ಕಾರ್ಯಾಚರಣೆ ನಿರಂತರವಾಗಿ ಮುಂದುವರೆದಿದ್ದು ನಗರದಲ್ಲಿ ಬೇನಾಮಿಯಾಗಿ ಕಾರ್ಯಾಚರಣೆ ಮಾಡ್ತಾ ಇರೋ ವಾಣಿಜ್ಯ ಮಳಿಗೆಗಳು ಮತ್ತು ವಸತಿ ಸಮುಚ್ಚಯದವರು ಪರವಾನಿಗೆ ಪಡಿಬೇಕು ಮತ್ತು ತೆರಿಗೆಯನ್ನ ಕಟ್ಟಬೇಕು, ಇಲ್ಲವಾದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದ್ದಾರೆ.
ಟ್ಯಾಕ್ಸ್ ಕಟ್ತಾ ಇಲ್ಲ, ನಂಬರ್ ಇಲ್ಲ, ಬಂದ್ ಮಾಡಿ ಈ ಥರ.
ನೀವು ಅಲ್ಲ, ಬಂದವರು ಡೋರ್ ನಂಬರ್ಗೆ ಅಪ್ಲೈ ಮಾಡಿ. ನಿಮಗೆ ನಾವು ನೀವು ಕನ್ಸಿಡರೇಷನ್ ನಾವು ಮಾಡ್ತೀವಿ. ಏನಂದ್ರೆ ನೀವು ಜಾಗ ಕೊಟ್ಟರೆ ಅದು ಓಕೆ, ಅದಕ್ಕೆ ಕನ್ಸಿಡರೇಷನ್ ಮಾಡ್ತೀವಿ, ಇಲ್ಲ ಅಂತ ಹೇಳುದಿಲ್ಲ. ಬಶೀರ್ ಅಹಮದ್ 2008 9 9 10.
ಈಗ ನೀವು ಎಷ್ಟು ಹೇಳಿದ್ರು ಅದ್ರ ಬಗ್ಗೆ ಇಲ್ಲ, ಯಾರಾದ್ರೂ ಒಬ್ರು ಹೋಗ್ತಾರೆ, ಯಾರಾದ್ರೂ ಒಬ್ರು ಒಂದ್ ಕಡೆ ಹೋಗಿ ನೀವು ಒಂದ್ ಕಡೆ ಹೋಗಿ ಮಾತಾಡಿ.
ನೀವೀಗ ಒಂದು ಕೆಲಸ ಮಾಡಿ, ಅದೇ ಮಂಜು, ನೀವೀಗ ಹೋಗಿ 104 ಒಂದು ಇವರನ್ನು ಕರ್ಕೊಂಡೋಗಿ 104 ಮತ್ತೆ ಅದೇ
ಒಬ್ಬರದು ಗೋಡೆ ಮೇಲೆ ಅಂಟಿಸಿದ್ರು. ಈಗ ಯಾರು ಬಶೀರ್ ಅವರು ಇಲ್ಲಲ್ಲ.
ಇಲ್ಲ 104.
ಹಾಂ, ಮಾಡಿ. ಈಗ ನಾವು ಕಾರ್ಪೊರೇಷನ್ ಆಫೀಸಿಂದ ಬಂದಿದ್ದೇವೆ, ಟೀಮ್ ಬಂದಿದ್ದೇವೆ. ಈ ನಂಬರ್ ಉಂಟು, ನಂಬರ್ ಕೊಡು, ನಂಬರ್ ಕೊಡು, ಮಾತಾಡ. ಫೋನ್ ಉಂಟಾ ಈಗ?
ಬಗ್ಗೆ ಇನ್ನಷ್ಟು ತಿಳಿಸ್ಕೊಡ್ತಾರೆ ಸಾಮಾಜಿಕ ಕಾರ್ಯಕರ್ತರಾದ ಹನುಮಂತ ಕಾಮತ್ ಅವರು. ಹನುಮಂತ್ ಕಾಮತ್ ಅವರೇ ಹೇಳಿ, ಏನಂತ ಹೇಳಿದ್ರೆ ಈಗಾಗಲೇ ನವಭಾರತ್ ಸರ್ಕಲ್ ಅಲ್ಲಿ ರಾಮಭವನ್ ಕಾಂಪ್ಲೆಕ್ಸ್ಗೆ ರೇಡ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಫಳ್ನೀರ್ ಅತ್ತಾವರ ಕೆಲವೊಂದು ಏನು ವಾಣಿಜ್ಯ ಮಳಿಗೆಗಳಿಗೆ ಕೂಡ ರೇಡ್ ಮಾಡಿದ್ದಾರೆ. ಈ ಹಿಂದೆ ಕೂಡ ಅಕ್ರಮ ಏನು ಮಹಾನಗರ ಪಾಲಿಕೆ ಮತ್ತು ಕಂದಾಯದ ಅಧಿಕಾರಿಗಳು ಅಕ್ರಮ ವಾಣಿಜ್ಯ ಕಟ್ಟಡಗಳು ಮತ್ತು ವಸತಿ ಸಮುಚ್ಚಯದ ಮೇಲೆ ದಾಳಿ ನಡೆಸಿದ್ದಾರೆ.
ಹೌದು.
ಈ ಹಿಂದೆ ಕೂಡ ಮಂಗಳೂರು ನಗರದಲ್ಲಿ ಅಕ್ರಮವಾಗಿ ಕೆಲವೊಂದು ವಾಣಿಜ್ಯ ಮಳಿಗೆಗಳು ತಲೆ ಎತ್ತುಕೊಂಡಿದ್ದು ಗೊತ್ತಿತ್ತು. ಇಷ್ಟಾದ್ರೆ ಕೂಡ ಈವಾಗ ಯಾಕೆ ಎಚ್ಚೆತ್ತುಕೊಂಡಿರುವಂತದ್ದು ಪಾಲಿಕೆ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಅಂತ?
ನೋಡಿ, ಇದು ಮಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರ ಮತ್ತು ಇತರ ಅಧಿಕಾರಿಗಳ ಇದೊಂದು ಚಿಕ್ಕ ನಾಟಕ.
ಓಕೆ.
ನೋಡಿ, ಇಲ್ಲಿ ಹೇಗೆ ಹೇಳಿದ್ರೆ, ಮೊದಲಿನಿಂದ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನಮ್ಮ ಪಾಪ ಇದು ಉದ್ದಿಮೆ ಪರವಾನಿಗೆ ಪಡ್ಕೊಳ್ಳದೆ ನೂರಾರು ಉದ್ದಿಮೆಗಳು ನಡೀತಾ ಇದೆ.
ಹ್ಮ್ ಹ್ಮ್ ಓಕೆ ನಡೀತಲೇ ಇವೆ.
ಇದರ ಬಗ್ಗೆ ಮಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಗೊತ್ತಿದೆ. ಕೆಲವರು ಇದರಲ್ಲಿ ಅವರಿಗೆ ವರ್ಷಕ್ಕೆ ಹಪ್ತ ತಕೊಂಡು ಇದರ ಬಗ್ಗೆ ಸುಮ್ಮನೆ ಕೂತ್ಕೊಂಡಿದ್ದಾರೆ.
ಓಕೆ.
ಒಂದು ಎರಡನೇದು ಹೇಗೆ ಹೇಳಿದ್ರೆ, ನೀರಿನ ಬಗ್ಗೆ ಹೊಸ ಮೇಯರ್ ಆದಾಗ ಇವರು ಪತ್ರಕರ್ತರ ಮುಂದೆ ಅಷ್ಟು ಕೋಟಿ ಬಾಕಿ ಇದೆ, ಇಷ್ಟು ಕೋಟಿ ಬಾಕಿ ಇದೆ ಹೇಳ್ತಾರೆ. ನಾವು ಇದನ್ನು 2 ತಿಂಗಳೊಳಗೆ ವಸೂಲಿ ಮಾಡ್ತೇವೆ, ನಾವು ಬಿಡುದಿಲ್ಲ ಅಂತ ಹೇಳ್ತಾರೆ. ಆ ನಂತರ ಏನೇನೋ ಅಡ್ಜಸ್ಟ್ಮೆಂಟ್ ನಡೀತದೆ. ಈ ಅಡ್ಜಸ್ಟ್ಮೆಂಟಿನ ನಂತರ ಇವರೆಂತ ಮಾಡ್ತಾರೆ ಹೇಳಿದ್ರೆ ನೀರಿನ ವಸೂಲಿ ಆಗುದಿಲ್ಲ.
ಓಕೆ.
ಪ್ರತಿ ವರ್ಷ ಕೋಟಿ ಕೋಟಿ ಬಾಕಿ ಆಗ್ತಾ ಹೋಗ್ತದೆ. ಈಗ ಹೇಗೆ ಹೇಳಿದ್ರೆ, ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಮೊನ್ನೆ ಇವರದು ವಾರ್ಷಿಕ ಬಜೆಟ್ ಆದಾಗ ಸುಳ್ಳು ಲೆಕ್ಕ ಎಲ್ಲ ತೋರಿಸಿದ್ದಾರೆ, ಅಷ್ಟು ಬರ್ತದೆ ಇಷ್ಟು ಬರ್ತದೆ ಹೇಳಿ. ಆದ್ರೆ ಅದರಲ್ಲಿ ಬಾಕಿ ಇರುವಂತ ಹಣಗಳು ಇವರು ಕೊಡ್ಲಿಕ್ಕೆ ಇರುವಂತದನ್ನು ತೋರಿಸ್ಲೇ ಇಲ್ಲ.
ಓಕೆ.
ಈಗ ಹಣದ ಅವಶ್ಯಕತೆ ಇದೆ. ಈಗ ನೋಡಿ, ಮೊನ್ನೆ ಹೋಗಿ ರೈಡ್ ಮಾಡಿದ್ರು. ಆ ನಂತರ ಒಂದೆರಡು ಮಂದಿ ಏನಾದ್ರು ಒಳ್ಳೆಯವರು ಇದ್ದವರು ಬಂದು ಕಟ್ಟಿದ್ದಾರೆ. ಈ ನೀವು ಏನ್ ಮಾಡ್ಬೇಕು ಹೇಳಿದ್ರೆ ಮೇಡಮ್, ಕಮಿಷನರಿಗೆ ಫೋನ್ ಮಾಡ್ಬೇಕು.
ಇಲ್ಲ ಹನುಮಂತ್ ಕಾಮತ್ ಅವರೇ,
ಕಮಿಷನರಿಗೆ ಫೋನ್ ಮಾಡಿ ಕೇಳಬೇಕು, ಹೋದ ವಾರ ನೀವು ರೈಟ್ ಮಾಡಿದ ನಂತರ ಎಷ್ಟು ಇದಾಗಿದೆ, ನಿಮ್ಮಲ್ಲಿ ಇದ್ದ ಲೀಸ್ಟ್ ಒಮ್ಮೆ ಪ್ರದರ್ಶ ಪೇಪರ್ನವರಿಗೆ ಕೊಡಿ, ಎಷ್ಟು ಅನಧಿಕೃತ ನೀರಿನ ಕನೆಕ್ಷನ್ ಇದೆ, ಎಷ್ಟು ಮಂದಿ ಲಕ್ಷಾಂತರ ರೂಪಾಯಿ ಕಟ್ಟಡ ತೆರಿಗೆ ಪಾವತಿಸ್ಲಿಲ್ಲ.
ಓಕೆ, ಈಗ ಹನುಮಂತ್ ಕಾಮತ್ ಅವರೇ, ನೀವು ಹೇಳೋ ಹಾಗೆ ಈ ಒಂದು ರೇಡ್ ಏನಿದೆ ಬರೀ ತೋರಿಕೆಗೆ ಮಾತ್ರ ನಡೆದಿರುವಂತ ರೇಡ್ ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ. ಈ ಒಂದು ರೇಡ್ ಇಂದ ಏನೇ ಪರಿಣಾಮ ಆಗೋದಿಲ್ಲ, ಬದಲಾವಣೆ ಆಗೋದಿಲ್ಲ, ವಂಚಕರು ತೆರಿಗೆಯನ್ನ ಇನ್ನೂ ಇದೇ ರೀತಿ ಮುಂದುವರಿಯುತ್ತೆ, ತೆರಿಗೆ ಕಟ್ಟದೇ ಇರುವಂತ ಒಂದು ಸ್ಥಿತಿ ಅಂತ ಹೇಳಿ ತಾವು ಹೇಳ್ತೀರಾ? ಹೇಗೆ ಏನು ಪರಿಣಾಮ ಬೀರೋದಿಲ್ಲ ಈ ಒಂದು ರೇಡಿಂದ ಅಂತ ಹೇಳಿ ತಾವು ಹೇಳ್ತೀರಾ?
ನೋಡಿ, ಇದರಲ್ಲಿ 10% ಪರಿಣಾಮ ಬೀರ್ತದೆ. ನೋಡಿ, ಇವತ್ತು ಎಲ್ಲಿ ಉದ್ದಿಮೆ ಪರವಾನಗಿ ಇಲ್ಲ ಹೇಳಿ ರೈಡ್ ಮಾಡಿದ್ದಾರೆ, ಅವರು ರಾಜಕೀಯ ವ್ಯಕ್ತಿಗಳನ್ನು ಹಿಡ್ಕೊಂಡು ಏನು ಆಗದಾಗೆ ಮಾಡ್ತಾರೆ. ಈಗ ಒಂದು ಉದ್ದಿಮೆ ಪರವಾನಗಿ ಇಲ್ಲದೆ ಒಬ್ಬರು 4-5 ವರ್ಷದಿಂದ ರಾಜಾರೋಷವಾಗಿ ಉದ್ದಿಮೆ ನಡೆಸ್ತಾರೆ ಹೇಳಿ ಆದ್ರೆ ಇಷ್ಟರ ತನಕ ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮಲಗಿದ್ರ? ಇವರಿಗೆ ಈ ಮೊದಲು ಇವರ ಗಮನಕ್ಕೆ ಬರ್ಲಿಲ್ವಾ? ಈಗ ಮೊನ್ನೆ ರೈಡ್ ಮಾಡಿದ್ರೆ ಅದರ ನಂತರ ಎಷ್ಟು ಮಂದಿ ಉದ್ದಿಮೆ ಪರವಾನಗಿ ಪಡ್ಕೊಂಡಿದ್ದಾರೆ ಅದು ನೋಡ್ಬೇಕು. ನೀರಿನ ಬಾಕಿ ಎಷ್ಟು ಮಂದಿ ಕಟ್ಟಿದ್ದಾರೆ, ಎಷ್ಟು ಅದನ್ನು ಹೇಳಿ. ಖಾಲಿ ರೈಡ್ ಮಾಡಿದಾಗ ಇವರು ಪತ್ರಿಕೆಗಳಿಗೆ ಟಿವಿಗೆ ಪೋಸ್ಟ್ ಕೊಡುವುದಲ್ಲ. ಒಂದು ರೈಡ್ ಆದ ನಂತರ ಇನ್ನೊಂದು ರೈಡಿನ ಮಧ್ಯೆ ಆಗಿರುವಂತ ಏನು ಬದಲಾವಣೆಗಳು ಅದನ್ನು ಇವರು ಓಪನ್ ಆಗಿ ಹೇಳಿ ಜನರಿಗೆ, ಆಗ ಇದಾಗ್ತದೆ. ನಾನು ಖಂಡಿತವಾಗಿ ಹೇಳ್ತೇನೆ ಮೇಡಮ್, ಇವರು ರೈಡ್ ಮಾಡುವುದರಿಂದ 100% ಬರಬೇಕಾದಲ್ಲಿ 10% ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಕೆಲವು ರಾಜಕೀಯ ಒತ್ತಡ ಬರ್ತದೆ, ಅದನ್ನು ಅಲ್ಲಿಗೆ ಮುಚ್ಚಿ ಹಾಕ್ತಾರೆ.
ಹ್ಮ್ ಹ್ಮ್
ಈಗ ಒಬ್ಬ ಉದ್ದಿಮೆ ಪರವಾನಗಿ ಇಲ್ಲದೆ ಮಾಡ್ತಾನೆ ಹೇಳಿ ಆದ್ರೆ ಅವನು ಎಷ್ಟು ವರ್ಷದಿಂದ ಮಾಡಿದಾನೆ ನೋಡ್ಬೋದಲ್ಲ.
ಹ್ಮ್
ಅವನ ಅಂಗಡಿಯ ಅಗ್ರಿಮೆಂಟ್ ಅನ್ನು ನೋಡಿದ್ರೆ ಅಲ್ಲಿ ಪರವಾನಗಿ ಇಲ್ಲದೆ ಎಷ್ಟು ವರ್ಷದಿಂದ ಉದ್ದಿಮೆ ಮಾಡಿದಾನೆ, ಅವನಿಗೆ ದಂಡ ಹಾಕ್ತಾರ?
ಓಕೆ. ಹಾಂ, okay
ಏನಿಲ್ಲ, ಹೊಸತು ಮಾಡಿಸಿ ಬಿಡ್ತಾರೆ.
okay
ಹಾಗಾದ್ರೆ ಎಷ್ಟು ವರ್ಷ ಅವನು ಅನಧಿಕೃತವಾಗಿ ಮಾಡಿರುವುದಕ್ಕೆ ಏನ್ ದಂಡ, ಏನ್ ಮಾಡ್ತಾರೆ?
okay
ಇದೆಲ್ಲ ಕೇವಲ ಶೋಭಾಜಿ, ಇದರಲ್ಲಿ ಏನಾಗುದಿಲ್ಲ, ಇದು guarantee.
okay okay, thank you so much Namma kudla ವಾಹಿನಿ ಜೊತೆ ಮಾತನಾಡಿದ್ದಕ್ಕಾಗಿ.
ಓಕೆ.
ಇದು ಮಾತ್ರ ಅಲ್ಲ, ಎಲ್ಲ ಕಡೆಗಳಲ್ಲಿ ಮಂಗಳೂರಲ್ಲಿ ಟ್ಯಾಕ್ಸನ್ನು ಬಾಕಿ ಇಟ್ಟಿರೋದು ನಮ್ಮ ಗಮನಕ್ಕೆ ಬಂದಿದೆ. ಅದರಿಂದ ಇವತ್ತು ಮಾತ್ರ ಅಲ್ಲ, ಇದು ನಿರಂತರವಾದಂಥ ಒಂದು ಕಾರ್ಯಕ್ರಮವಾಗಿ ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ನಾವು ಜನರಲ್ಲಿ ಮನವಿ ಮಾಡೋದು ಒಂದೇ, ಫ್ಲ್ಯಾಟ್ ಆಗಿರ್ಬೋದು ಅಥವಾ ಕಮರ್ಷಿಯಲ್ನವರು ಇರ್ಬೋದು, ಅದು ತೆರಿಗೆ ಇರ್ಬೋದು, ಟ್ರೇಡ್ ಲೈಸೆನ್ಸ್ ಇರ್ಬೋದು, ನೀರಿನ ಬಿಲ್ ಇರ್ಬೋದು, ಪ್ರಾಮಾಣಿಕವಾಗಿ ಸಂದಾಯ ಮಾಡಿ ಮಂಗಳೂರು ಮಹಾನಗರ ಪಾಲಿಕೆ.
ಇದು ಎರಡನೇ ಸಲ ನಾವು ಇವತ್ತು ಇಲ್ಲಿ ಈಗಾಗಲೇ ರಾಮ್ ಭವನ್ ಕಾಂಪ್ಲೆಕ್ಸಿಗೆ ನಾವು ಇದು ಮಾಡಿದ್ದೇವೆ. ಅಲ್ಲಿ ಇನ್ನು ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಬಂದಿದ್ದೀವಿ. ಇದು ಕ್ಯಾಸಗ್ರಾಂಡ. ಇಲ್ಲೂ ಕೂಡ ಸುಮಾರು ನಮ್ಮ ಏನು ಫ್ಲ್ಯಾಟ್ಗಳಿದೆ, ಸುಮಾರು 200 ಚಿಲ್ಲರೆ ಫ್ಲ್ಯಾಟ್ಗಳಿದೆ. ಅದರಲ್ಲಿ ಒಂದು 30% ಫ್ಲ್ಯಾಟ್ಗಳಿಂದ ಕಳೆದ 4-5 ವರ್ಷಗಳಿಂದನೂ ಕೂಡ ಆಸ್ತಿ ತೆರಿಗೆ ಬಾಕಿ ಇರುವುದು ಕಂಡು ಬಂದಿದೆ. ಈಗ ನಾವು ಅವರ ಅಸೋಸಿಯೇಷನಿಗೂ ಹೇಳಿದ್ವಿ, ಕೆಲವು ಫ್ಲ್ಯಾಟ್ಗಳಿಗೂ ಕೂಡ ಅಲ್ಲಿ ಮುಖತಃ ಇದು ಮಾಡಿ ನಾವು ಅವರು ಬಾಕಿ ಇರುವಂಥ ವಿಷಯಗಳನ್ನು ಅವರಿಗೆ ತಿಳಿಸಿದ್ವಿ. ಮತ್ತು ಅವರಿಗೆ ಒಂದು ವಾರಗಳ ಕಾಲ ಕಾಲಾವಕಾಶ.